ಸ್ನೇಹಿತರೆ ಹಾಗೂ ಏಳನೆಯ ತರಗತಿಯಲ್ಲಿ ಅಧ್ಯಯನ ಮಾಡುತ್ತಿರುವ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಗಣಿತ ವಿಷಯದ ಅಧ್ಯಾಯವಾದ ಪೂರ್ಣಾಂಕಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪ್ರಥಮ ಸೆಮಿಸ್ಟರ್ನ ಅಧ್ಯಾಯವಾದ ಪೂರ್ಣಾಂಕಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಬರುವ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಧ್ಯಾಯ ಒಂದು ಪೂರ್ಣಾಂಕಗಳು ಅಭ್ಯಾಸ ಒಂದು ಪಾಯಿಂಟ್ ಒಂದು. ಮೊದಲನೇ ಪ್ರಶ್ನೆ, ಮುಂದೆ ನೀಡಿರುವ ಸಂಖ್ಯಾ ರೇಖೆಯು ಒಂದು ನಿರ್ದಿಷ್ಟ ದಿನದಲ್ಲಿ ಬೇರೆ ಬೇರೆ ಪ್ರದೇಶಗಳ ಉಷ್ಣತೆಯನ್ನು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಸೂಚಿಸಿದೆ. ಈ ಸಂಖ್ಯಾ ರೇಖೆ ಮೇಲೆ ಬೇರೆ ಬೇರೆ ಪ್ರದೇಶಗಳ ಒಂದು ನಿರ್ದಿಷ್ಟ ದಿನದ ಉಷ್ಣತೆಯನ್ನು ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಕೊಡಲಾಗಿದೆ. ಇಲ್ಲಿ ಮೊದಲನೇ ಪ್ರಶ್ನೆ, ಈ ಸಂಖ್ಯಾ ರೇಖೆಯನ್ನು ಗಮನಿಸಿ ಇದರ ಮೇಲೆ ಗುರುತಿಸಿರುವ ಸ್ಥಳಗಳ ಉಷ್ಣತೆಯನ್ನು ಬರೆಯಿರಿ. ಇಲ್ಲಿ ಉಷ್ಣತೆಯನ್ನು ಬರಿಬೇಕಾದ್ರೆ ಮೊದಲು ನೋಡೋ ಪ್ರಾರಂಭದಲ್ಲಿ ನೋಡ್ರಿ, ಇಲ್ಲಿ ಮ ಇದು ಒಂದು ಸಂಖ್ಯಾ ರೇಖೆಯಲ್ಲಿ ಜೀರೋದಿಂದ ಪ್ರಾರಂಭವಾಗಿ ಐದುವರೆಗೆ ಮುಂದುವರ್ತದೆ. ಜೀರೋ ಆದ ನಂತರ ಮಧ್ಯದಲ್ಲಿ ಬರ್ತಕ್ಕಂಥ ಈ ಸಂಖ್ಯೆ ನೋಡೋಣ. ಜೀರೋ ಆದ ನಂತರ ಒಂದು, ಎರಡು, ಮೂರು, ನಾಲ್ಕು, ಐದು ಅದ. ಆಮೇಲೆ ಆರು, ಏಳು, ಎಂಟು, ಒಂಬತ್ತು ಅಂದ್ರೆ ಮಧ್ಯದಲ್ಲಿ ಐದು ಅಂಕಿ ಇರೋದ್ರಿಂದ ಇಲ್ಲಿ ಸ್ಥಾನಗಳೇನಾಗ್ತದ್ರೆ ಮಧ್ಯದಲ್ಲಿ ಐದೈದು ಸ್ಥಾನಗಳದಾವು. ಎಷ್ಟು ಐದು ಅದಾವು, ಇಲ್ಲಿಂದ ಇಲ್ಲಿವರೆಗೆ ಐದು ಅದಾವು. ಹಂಗಾರೆ ಐದು ಅಂದಾಗ ಎಣಿಸ್ಕೋತ ಬರೋಣ. ಈ ಕಡೆಯಿಂದ ಜೀರೋದಿಂದ ಮೈನಸ್ ಒಂದು ಇಲ್ಲಿ ಬರ್ತದೆ, ಮೈನಸ್ ಎರಡು ಇಲ್ಲಿ ಬರ್ತದೆ. ಅಂದ್ರೆ ಶಿಮ್ಲಾದ ಶ್ರೀನಗರದ ಮೈನಸ್ ಎರಡು ಆಗ್ತದೆ. ಆಮೇಲೆ ಮೈನಸ್ ಆದ ನಂತರ ಐದು ಆದ ನಂತರ ಮೈನಸ್ ಆರು, ಮೈನಸ್ ಏಳು, ಮೈನಸ್ ಎಂಟು ಲಾಹೋಲ್ ಸ್ಪಿಟಿಯ ಉಷ್ಣತೆ ಬರ್ತದೆ ಡಿಗ್ರಿ ಸೆಲ್ಸಿಯಸ್ಸು. ಇನ್ನು ಶಿಮ್ಲಾದ ಕೇಳಿದ್ರು ಶಿಮ್ಲಾದು ಕರೆಕ್ಟಾಗಿ ಐದು ಡಿಗ್ರಿ ಸೆಲ್ಸಿಯಸ್ ಅದ. ಇನ್ನು ಹುಟ್ಟಿದ್ದು ಇಲ್ಲಿ ಹತ್ತರಿಂದ ಪ್ರಾರಂಭಗೊಂಡಾಗ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ಆಮೇಲೆ ಇಪ್ಪತ್ತು ಆದ ನಂತರ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್ ಬೆಂಗಳೂರ್ದು ಆಗ್ತದೆ. ಈ ರೀತಿ ಒಂದಿಷ್ಟು ದಿನದ ಉಷ್ಣಾಂಶ ಆಗ್ತದೆ. ಅದಷ್ಟು ಕೊಟ್ಟಿದ್ದಾರೆ. ಸ್ಥಳಗಳದ್ದು ಉಷ್ಣಾಂಶ ಕೊಟ್ಟಿದ್ದಾರೆ. ಲಾಹೋಲ್ ಸ್ಪಿಟಿಯ ಉಷ್ಣಾಂಶ ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್, ಶ್ರೀನಗರದ ಉಷ್ಣಾಂಶ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್, ಶಿಮ್ಲಾದ ಉಷ್ಣಾಂಶ ಪ್ಲಸ್ ಐದು ಡಿಗ್ರಿ ಸೆಲ್ಸಿಯಸ್, ಊಟಿಯ ಉಷ್ಣಾಂಶ ಪ್ಲಸ್ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್, ಬೆಂಗಳೂರದ ಉಷ್ಣಾಂಶ ಪ್ಲಸ್ ಇಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್.
ಇವುಗಳಲ್ಲಿ ಅತಿ ಹೆಚ್ಚು ಬಿಸಿಯಾದ ಮತ್ತು ಅತಿ ಹೆಚ್ಚು ತಂಪಾದ ಪ್ರದೇಶಗಳ ಉಷ್ಣತೆಗಳಲ್ಲಿನ ವ್ಯತ್ಯಾಸ ಎಷ್ಟು ಅಂದರು. ನೋಡಿ, ಅತಿ ಹೆಚ್ಚು ಉಷ್ಣಾಂಶವನ್ನು ಹೊಂದಿರುವ ಪ್ರದೇಶದ ಯಾವುದಾದ್ರೆ ಬೆಂಗಳೂರು, ಅದರ ಉಷ್ಣಾಂಶ ಇಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್ ಅದ. ಇನ್ನು ಅತಿ ಕಡಿಮೆ ಉಷ್ಣಾಂಶವನ್ನು ಹೊಂದಿರತಕ್ಕಂಥ ಸಿಟಿ ಯಾವುದಂದ್ರೆ ಲಾಹೌಲ್ ಸ್ಪಿಟಿ, ಇದರ ಉಷ್ಣಾಂಶ ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್ ಅದ. ಈ ಎರಡು ನಗರಗಳ ಪ್ರದೇಶಗಳ ಉಷ್ಣಾಂಶ ವ್ಯತ್ಯಾಸ ಏನಾಗ್ತದ್ರೆ ಇಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸನ್ನು ಕಳಿಬೇಕು ಅಂದಾಗ ಇಪ್ಪತ್ತೆರಡು degree Celsius minus of minus ಎಂಟು ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ಅಂತ ಮೈನಸ್ ಎಂಟು ಮೈನಸ್ ಪ್ಲಸ್ ಇಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್ ಪ್ಲಸ್ ಎಂಟು ಡಿಗ್ರಿ ಸೆಲ್ಸಿಯಸ್ ಕೂಡಿಸ್ರೆ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ನಮ್ಮ ಮೂರನೇ ಪ್ರಶ್ನೆ, ಲಾಹೌಲ್ ಸ್ಪಿಟಿ ಮತ್ತು ಶ್ರೀನಗರ ಲಾಹೌಲ್ ಸ್ಪಿಟಿ ಮತ್ತು ಶ್ರೀನಗರ ಈ ಎರಡು ಪ್ರದೇಶಗಳ ಉಷ್ಣತೆಯಲ್ಲಿನ ವ್ಯತ್ಯಾಸ ಎಷ್ಟು? ಲಾಹೌಲ್ ಸ್ಪಿಟಿ ಉಷ್ಣಾಂಶ ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್ ಅದ, ಶ್ರೀನಗರದ ಉಷ್ಣಾಂಶ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್ ಅದ. ಎರಡು ಪ್ರದೇಶಗಳ ಉಷ್ಣತೆಗಳ ವ್ಯತ್ಯಾಸ ಏನಾಗ್ತದೆ ಮೈನಸ್ ಎಂಟು degree Celsius minus of minus ಎರಡು ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ನಂತರ ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್ ಹಂಗೆ ಬರ್ತದೆ, ಮೈನಸ್ ಎಂಟು ಮೈನಸ್ ಪ್ಲಸ್ ಎರಡು ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ಆಗ ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್ ಪ್ಲಸ್ ಎರಡು ಡಿಗ್ರಿ ಸೆಲ್ಸಿಯಸ್ ಆದಾಗ ಒಂದು ಪ್ಲಸ್ದಾಗ ಒಂದು ಮೈನಸ್ ಕಳಿಬೇಕು, ಎಂಟರಲ್ಲಿ ಎರಡು ಕಾದಾಗ ಆರು, ಮೈನಸ್ ಆರು ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ಇನ್ನು ಶ್ರೀನಗರ ಮತ್ತು ಸಿಮ್ಲಾ ಈ ಎರಡು ಪ್ರದೇಶಗಳ ಒಟ್ಟಾರೆ ಉಷ್ಣತೆಯು ಸಿಮ್ಲಾದ ಉಷ್ಣತೆಗಿಂತ ಕಡಿಮೆ ಇದೆ ಎಂದು ಹೇಳಬಹುದೇ? ಅದರಂತೆ ಈ ಉಷ್ಣತೆ ಶ್ರೀನಗರ ಉಷ್ಣತೆಗಿಂತಲೂ ಕಡಿಮೆ ಇದೆ ಅಂತ ಕೇಳಿದ್ರು. ನೋಡಿರಿ, ಶ್ರೀನಗರ ಮತ್ತು ಸಿಮ್ಲಾ ಈ ಎರಡು ಪ್ರದೇಶಗಳ ಒಟ್ಟಾರೆ ಉಷ್ಣತೆ ಏನಾಗ್ತದಂದ್ರೆ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್ ಪ್ಲಸ್ ಐದು ಡಿಗ್ರಿ ಸೆಲ್ಸಿಯಸ್ ಕೂಡಿಸಿದಾಗ ಐದರಲ್ಲಿ ಎರಡು ಕಾದಾಗ ಮೂರು, ಮೂರು ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ಈ ಉಷ್ಣತೆಯು ಶಿಮ್ಲಾದ ಉಷ್ಣತೆಗಿಂತ ಕಡಿಮೆಯಾಗಿದೆ. ಇನ್ನು ಈ ಉಷ್ಣತೆಯು ಶಿಮ್ ಶ್ರೀನಗರದ ಉಷ್ಣತೆಗಿಂತ ಕಡಿಮೆ ಇಲ್ಲ ಅಂತ ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ, ಒಂದು ರಸಪ್ರಶ್ನೆಯ ಕಾರ್ಯಕ್ರಮದಲ್ಲಿ ಸರಿಯಾದ ಉತ್ತರಗಳಿಗೆ ಧನಾತ್ಮಕ ಅಂಕಗಳನ್ನು ಮತ್ತು ತಪ್ಪಾದ ಉತ್ತರಗಳಿಗೆ ಋಣಾತ್ಮಕ ಅಂಕಗಳನ್ನು ನೀಡಲಾಗಿದೆ. ಜಾಕ್ ಅನುಕ್ರಮವಾಗಿ ಐದು ಸುತ್ತುಗಳಲ್ಲಿ ಪಡೆದ ಅಂಕಗಳು ಇಪ್ಪತ್ತೈದು, ಮೈನಸ್ ಐದು, ಮೈನಸ್ ಹತ್ತು, ಹದಿನೈದು ಮತ್ತು ಹತ್ತಾಗಿದೆ. ಆದರೆ ಅವನ ಅಂತಿಮ ಅಂಕ ಎಷ್ಟು ಅಂತ ಕೇಳಿದರು. ನೋಡ್ರಿ, ಜಾಕ್ ಅನುಕ್ರಮವಾಗಿ ಐದು ಸುತ್ತುಗಳಲ್ಲಿ ಪಡೆದ ಅಂಕಗಳು ಇಪ್ಪತ್ತೈದು, ಮೈನಸ್ ಐದು, ಮೈನಸ್ ಹತ್ತು, ಹದಿನೈದು ಮತ್ತು ಹತ್ತದ. ಕಾರ್ಯಕ್ರಮದಲ್ಲಿ ಜಾಕ್ ಪಡೆದಂತಹ ಒಟ್ಟು ಅಂಕಗಳನ್ನು ನೋಡಬೇಕಾದ್ರೆ ಎಲ್ಲ ಕೂಡಿಸ್ಬೇಕು. ಆಗ ಇಪ್ಪತ್ತೈದು ಮೈನಸ್ ಐದು ಮೈನಸ್ ಹತ್ತು ಪ್ಲಸ್ ಹದಿನೈದು ಪ್ಲಸ್ ಹತ್ತು ಕೂಡಿಸಿದಾಗ ಇಪ್ಪತ್ತು ಪ್ಲಸ್ ಕೂಡಿಸೋಣ ಮೊದಲ ಇಪ್ಪತ್ತೈದರಲ್ಲಿ ಹದಿನೈದು ಕೂಡಿಸಿದಾಗ ಮೂವತ್ತೈದು, ಮೂವತ್ತೈದರಲ್ಲಿ ಹತ್ತು ಕೂಡಿಸಿದಾಗ ಐವತ್ತು, ಐವತ್ತರಲ್ಲಿ ಮೈನಸ್ ಹದಿನೈದನ್ನು ಕಳೆದಾಗ ಮೂವತ್ತೈದು ಬರ್ತದೆ.
ಇನ್ನು ಮೂರನೇ ಪ್ರಶ್ನೆ, ಶ್ರೀನಗರದಲ್ಲಿ ಸೋಮವಾರ ಉಷ್ಣತೆಯು ಮೈನಸ್ ಐದು ಡಿಗ್ರಿ ಸೆಲ್ಸಿಯಸ್ ಇದ್ದು ಮಂಗಳವಾರ ಎರಡು ಡಿಗ್ರಿ ಸೆಲ್ಸಿಯಸ್ನಷ್ಟು ಇಳಿಕೆಯಾಯಿತು. ಹಾಗಾದರೆ ಮಂಗಳವಾರ ಶ್ರೀನಗರದಲ್ಲಿದ್ದ ಉಷ್ಣತೆ ಎಷ್ಟು? ಬುಧವಾರದಂದು ಈ ಉಷ್ಣತೆಯು ನಾಲ್ಕು ಡಿಗ್ರಿ ಸೆಲ್ಸಿಯಸ್ನಷ್ಟು ಏರಿಕೆಯಾಯಿತು. ಹಾಗಾದರೆ ಬುಧವಾರದ ಉಷ್ಣತೆ ಎಷ್ಟು ಅಂತ ಕೇಳಿದರು. ನೋಡಿ, ಶ್ರೀನಗರದಲ್ಲಿ ಸೋಮವಾರದ ಉಷ್ಣತೆ ಮೈನಸ್ ಐದು ಡಿಗ್ರಿ ಸೆಲ್ಸಿಯಸ್, ಮಂಗಳವಾರದ ಉಷ್ಣತೆ ಮೈನಸ್ ಐದರಾಗ ಎರಡು ಡಿಗ್ರಿ ಸೆಲ್ಸಿಯಸ್ ಆದಾಗ ಮೈನಸ್ ಏಳು ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ಇನ್ನು ಬುಧವಾರದ ಉಷ್ಣತೆ ಮೈನಸ್ ಏಳು ಡಿಗ್ರಿ ಸೆಲ್ಸಿಯಸ್ ಆದಾಗ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಕೂಡಿಸ್ಬೇಕು. ಏಳರಲ್ಲಿ ನಾಲ್ಕು ಕೂಡಿಸಿದಾಗ ಮೈನಸ್ ಮೂರು ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ವಿಮಾನವೊಂದರ ಸಮುದ್ರ ಮಟ್ಟದಿಂದ ಐದು ನೂರು ಐದು ಸಾವಿರ ಮೀಟರ್ ಎತ್ತರದಲ್ಲಿ ಹಾರಾಡುತ್ತಿದೆ. ಒಂದು ನಿರ್ದಿಷ್ಟ ಹಂತದಲ್ಲಿ ಸಮುದ್ರದ ಮಟ್ಟದಿಂದ ಹನ್ನೆರಡು ನೂರು ಮೀಟರ್ ಆಳದಲ್ಲಿ ತೇಲುತ್ತಿರುವ ಸಬ್ಮರೀನ್ನ ಮೇಲ್ಗಡೆ ಸರಿಯಾಗಿ ವಿಮಾನವು ಹಾರುತ್ತಿದೆ. ಅವುಗಳ ನಡುವಿನ ಲಂಬ ದೂರ ಎಷ್ಟು ಅಂತದ. ಇಲ್ಲಿ ಚಿತ್ರವನ್ನು ಕೊಡಲಾಗಿದೆ. ಕೆಳ ಸಬ್ಮರೀನದ ಮೇಲೆ ವಿಮಾನದ. ಸಮುದ್ರ ಮಟ್ಟದಿಂದ ವಿಮಾನವೊಂದು ಹಾರುತ್ತಿರುವ ಎತ್ತರ ಐದು ಸಾವಿರ ಮೀಟರ್ ಅದ. ಇನ್ನು ಸಮುದ್ರ ಮಟ್ಟದಿಂದ ಸಬ್ಮರೀನ್ ತೇಲುತ್ತಿರುವ ಆಳ ಹನ್ನೆರಡು ನೂರು ಮೀಟರ್ ಅದ. ವಿಮಾನ ಮತ್ತು ಸಬ್ಮರೀನ್ಗಳಿರ್ತಕ್ಕಂಥ ಲಂಬ ದೂರ ಅಂದಾಗ ಐದುನೂರಲ್ಲಿ ಹನ್ನೆರಡು ನೂರು ಕೂಡಿಸಿದಾಗ ಒಂದು ಸಾವಿರದ ಎರಡು ನೂರು ಕೂಡಿಸಿದಾಗ ಐದು ಸಾವಿರದಲ್ಲಿ ಒಂದು ಸಾವಿರದ ಎರಡು ನೂರು ಕೂಡಿಸಿದಾಗ ಆರು ಸಾವಿರದ ಎರಡು ನೂರು ಮೀಟರ್ ಆಗ್ತದೆ. ಇನ್ನು ಐದನೇ ಪ್ರಶ್ನೆ, ಮೋಹನ್ ತನ್ನ ಬ್ಯಾಂಕ್ ಖಾತೆಯಲ್ಲಿನ ರೂಪಾಯಿ ಎರಡು ಸಾವಿರ ಠೇವಣಿ ಇರಿಸಿ ಮರುದಿನ ರೂಪಾಯಿ ಒಂದು ಸಾವಿರದ ಆರುನೂರ ನಲವತ್ತೆರಡನ್ನು ಹಿಂತೆಗೆದುಕೊಳ್ಳುತ್ತಾನೆ. ಖಾತೆಯಿಂದ ಹಿಂತೆಗೆದುಕೊಂಡ ಹಣವನ್ನು ಋಣ ಪೂರ್ಣಾಂಕದಿಂದ ಗುರುತಿಸಿದರೆ ಖಾತೆಯಲ್ಲಿ ಠೇವಣಿ ಇರಿಸಿದ ಹಣವನ್ನು ಹೇಗೆ ಗುರುತಿಸುವಿರಿ? ಹಣವನ್ನು ಹಿಂತೆಗೆದುಕೊಂಡ ನಂತರ ಮೋಹನ್ ಖಾತೆಯಲ್ಲಿದ್ದ ಬಾಕಿ ಹಣವನ್ನು ಕಂಡುಹಿಡಿಯಿರಿ ಅಂತದ. ನೋಡ್ರಿ, ಮೋಹನ್ನ ಖಾತೆಯಲ್ಲಿ ಇರಿಸಿರ್ತಕ್ಕಂಥ ಹಣ ಎಷ್ಟಂದ್ರೆ ಎರಡು ಸಾವಿರ ರೂಪಾಯಿ ಅದ. ಖಾತೆಯಿಂದ ಮೋಹನ್ ಹಿಂತೆಗೆದುಕೊಂಡಂಥ ಹಣ ಒಂದು ಸಾವಿರ ಒಂದು ಸಾವಿರದ ಆರುನೂರ ನಲವತ್ತೆರಡು ರೂಪಾಯಿ ಅದ. ಮೋಹನ್ ಖಾತೆಯಲ್ಲಿದ್ದ ಬಾಕಿ ಉಳಿದಾಗಿರ್ತಕ್ಕಂಥ ಹಣ ಎಷ್ಟಾಗ್ತದಂದ್ರೆ ಎರಡು ಸಾವಿರದಲ್ಲಿ ಒಂದು ಸಾವಿರದ ಆರುನೂರ ನಲವತ್ತೆರಡಕ್ಕೆ ಆದಾಗ ಮುನ್ನೂರ ಐವತ್ತೆಂಟು ರೂಪಾಯಿ ಆಗ್ತದೆ. ಇನ್ನು ಆರನೇ ಪ್ರಶ್ನೆ, ರೀಟಾ ಇಪ್ಪತ್ತು ಕಿಲೋಮೀಟರ್ ದೂರವನ್ನು ಎ ಬಿಂದುವಿನಿಂದ ಬಿ ಬಿಂದುವಿಗೆ ಪೂರ್ವದ ದಿಕ್ಕಿನಲ್ಲಿ ಕ್ರಮಿಸುತ್ತಾಳೆ. ಅವಳು ಬಿ ಬಿಂದುವಿನಿಂದ ಪಶ್ಚಿಮಕ್ಕೆ ಮೂವತ್ತು ಕಿಲೋಮೀಟರ್ ದೂರವನ್ನು ಅದೇ ರಸ್ತೆಯಲ್ಲಿ ಕ್ರಮಿಸುತ್ತಾಳೆ. ಪೂರ್ವಕ್ಕೆ ಇರುವ ದೂರವನ್ನು ಧನ ಪೂರ್ಣಾಂಕದಿಂದ ಸೂಚಿಸಿದರೆ ಪಶ್ಚಿಮಕ್ಕೆ ಕ್ರಮಿಸಿದ ದೂರವನ್ನು ಹೇಗೆ ಸೂಚಿಸುವಿರಿ? ಎ ಬಿಂದುವಿನಿಂದ ಅವಳ ಅಂತಿಮ ಸ್ಥಾನವನ್ನು ಯಾವ ಪೂರ್ಣಾಂಕದಿಂದ ಸೂಚಿಸುವಿರಿ ಅಂತ ಪ್ರಶ್ನೆ ಅದ. ನೋಡ್ರಿ, ಪಶ್ಚಿಮಕ್ಕೆ ಕ್ರಮಿಸಿದ ದೂರವನ್ನು ಋಣ ಪೂರ್ಣಾಂಕದಿಂದ ಸೂಚಿಸ್ತವು. ರೀಟಾ ಎ ಬಿಂದುವಿನಿಂದ ಬಿ ಬಿಂದುವಿಗೆ ಪೂರ್ವದ ದಿಕ್ಕಿನಲ್ಲಿ ಕ್ರಮಿಸಿದ ದೂರ ಇಪ್ಪತ್ತು ಕಿಲೋಮೀಟರ್, ಬಿ ಬಿಂದುವಿನಿಂದ ಪಶ್ಚಿಮಕ್ಕೆ ಕ್ರಮಿಸಿದ ದೂರ ಮೈನಸ್ ಮೂವತ್ತು ಕಿಲೋಮೀಟರ್. ಎ ಬಿಂದುವಿನಿಂದ ಅವಳ ಅಂತಿಮ ಸ್ಥಾನ ಇಪ್ಪತ್ತರಲ್ಲಿ ಮೈನಸ್ ಮೂವತ್ತು ಮೈನಸ್ ಹತ್ತು ಕಿಲೋಮೀಟರ್ ಆಗ್ತದೆ.
ಇನ್ನು ಏಳನೇ ಪ್ರಶ್ನೆ, ಮಾಯಾ ಚೌಕದಲ್ಲಿ ಪ್ರತಿ ಅಡ್ಡ ಸಾಲು, ಕಂಬ ಸಾಲು ಮತ್ತು ಕರ್ಣ ಒಂದೇ ಮೊತ್ತವನ್ನು ಹೊಂದಿರುತ್ತದೆ. ಇಲ್ಲಿ ನೀಡಿರುವ ಒಂದು ಮತ್ತು ಎರಡು ಮಾಯಾ ಚೌಕ ಯಾವುದೆಂದು ಪರೀಕ್ಷಿಸಿ. ನೋಡ್ರಿ, ಮೊದಲನೇ ಮಾಯಾ ಚೌಕದಲ್ಲಿ ಒಂದನೇ ಕಂಬ ಸಾಲನ್ನು ಕೂಡಿಸಿದಾಗ ಐದು ಪ್ಲಸ್ ಮೈನಸ್ ಐದು ಪ್ಲಸ್ ಜೀರೋ ಜೀರೋನು ಬರ್ತದೆ. ಯಾಕೆ ಐದರಲ್ಲಿ ಐದು ಕಳೆದಾಗ ಜೀರೋ. ಎರಡನೇ ಕಂಬ ಸಾಲು ಮೈನಸ್ ಒಂದು ಪ್ಲಸ್ ಆಫ್ ಮೈನಸ್ ಎರಡು ಪ್ಲಸ್ ಮೂರು. ಈಗ ಮೈನಸ್ ಎರಡು ಕೂಡಿಸಿದಾಗ ಮೈನಸ್ ಒಂದರಲ್ಲಿ ಮೈನಸ್ ಎರಡನ್ನು ಕೂಡಿಸಿದಾಗ ಮೈನಸ್ ಮೂರು, ಮೈನಸ್ ಮೂರರಲ್ಲಿ ಪ್ಲಸ್ ಮೂರನ್ನು ಕಳೆದಾಗ ಜೀರೋ ಬರ್ತದೆ. ಇನ್ನು ಮೂರನೇ ಕಂಬ ಸಾಲು ಬರೋಣ. ಮೈನಸ್ ನಾಲ್ಕು ಪ್ಲಸ್ ಏಳು ಮೈನಸ್ ಮೂರದ, ಎರಡು ಮೈನಸ್ ಕೂಡಿಸಿದಾಗ ಮೈನಸ್ ಏಳು ಆಗ್ತದೆ. ಮೈನಸ್ ಏಳರಲ್ಲಿ ಪ್ಲಸ್ ಏಳು ಕಳೆದಾಗ ಜೀರೋ ಬರ್ತದೆ. ಇನ್ನು ಅದೇ ರೀತಿಯಾಗಿ ಮತ್ತು ಇದು ಅಡ್ಡ ಸಾಲದಾತು, ಒಂದು ಅಡ್ಡ ಮೊದಲನೇ ಮಾಯಾ ಚೌಕ ಆತು. ಇನ್ನು ಅದೇ ರೀತಿಯಾಗಿ ಅಡ್ಡ ಸಾಲಕ್ಕೆ ಬರೋಣ. ಒಂದನೇ ಅಡ್ಡ ಸಾಲು, ಈ ಕಂಬ ಸಾಲು ಅಥವಾ ಅಡ್ಡ ಸಾಲು ಐದು ಪ್ಲಸ್ ಮೈನಸ್ ಒಂದು ಪ್ಲಸ್ ಮೈನಸ್ ನಾಲ್ಕು ಮಾಡಿದಾಗ ಮೈನಸ್ ಒಂದು ಮೈನಸ್ ನಾ ಒಂದು ನಾಲ್ಕು ಕೂಡಿಸಿದಾಗ ಮೈನಸ್ ಐದು, ಮೈನಸ್ ಐದರಲ್ಲಿ ಪ್ಲಸ್ ಐದು ಕಳೆದಾಗ ಜೀರೋ ಬರ್ತದೆ. ಎರಡನೇ ಅಡ್ಡ ಸಾಲು ಮೈನಸ್ ಐದು ಪ್ಲಸ್ ಪ್ಲಸ್ ಆಫ್ ಮೈನಸ್ ಎರಡು ಪ್ಲಸ್ ಸೆವೆನ್ನು, ಎರಡು ಮೈನಸ್ ಕೂಡಿಸಿದಾಗ ಮೈನಸ್ ಏಳು, ಏಳರಲ್ಲಿ ಏಳು ಕಳೆದಾಗ ಜೀರೋ. ಇನ್ನು ಮೂರನೇ ಅಡ್ಡ ಸಾಲು ಪ್ಲಸ್ ಮೂರು ಮೈನಸ್ ಮೂರು ಕಳೆದಾಗ ಜೀರೋ ಬರ್ತದೆ. ಇನ್ನು ಒಂದನೇ ಕರ್ಣ ಐದು ಪ್ಲಸ್ ಪ್ಲಸ್ ಆಫ್ ಮೈನಸ್ ಎರಡು ಪ್ಲಸ್ ಆಫ್ ಮೈನಸ್ ಮೂರು ಮಾಡಬೇಕು. ಅವಾಗ ಮೈನಸ್ ಎರಡರಲ್ಲಿ ಮೈನಸ್ ಮೂರು ಕೂಡಿಸಿದಾಗ ಮೈನಸ್ ಐದು, ಮೈನಸ್ ಐದರಲ್ಲಿ ಎರಡು ಐದು ಕೂಡಿಸಿದಾಗ ಜೀರೋ ಬರ್ತದೆ. ಇನ್ನು ಎರಡನೇ ಕರ್ಣ ಜೀರೋ ಮೈನಸ್ ಎರಡು ಪ್ಲಸ್ ಆಫ್ ಮೈನಸ್ ನಾಲ್ಕು ಅಂದ್ರೆ ಮೈನಸ್ ಎರಡು ಮೈನಸ್ ನಾಲ್ಕು ಕೂಡಿಸಿದಾಗ ಮೈನಸ್ ಆರು. ನೋಡಿರಿ, ಕರ್ಣದ ಗೊಂಟ ಮಾತ್ರ ಬೇರೆ ಬತ್ತು, ಎಲ್ಲವುಗಳು ಸೇಮ್ ಬಂದವು, ಕರ್ಣ ಮಾತ್ರ ಆರು ಬತ್ತು. ಆದ್ದರಿಂದ ಇದು ಮಾಯಾ ಚೌಕ ಅಲ್ಲ ಅಂತ ಹೇಳ್ಬೋದು. ಇನ್ನು ಎರಡನೆಯ ಮಾಯಾ ಚೌಕದಲ್ಲಿ ಬರೋಣ. ಎರಡನೆಯ ಮಾಯಾ ಮಾಯಾ ಚೌಕದಲ್ಲಿ ಒಂದನೇ ಕಂಬ ಸಾಲಿನ ಮೊತ್ತ ಒಂದು ಪ್ಲಸ್ ಆಫ್ ಮೈನಸ್ ನಾಲ್ಕು ಪ್ಲಸ್ ಪ್ಲಸ್ ಆಫ್ ಮೈನಸ್ ಆರು, ಮೈನಸ್ ಆರು ಮೈನಸ್ ನಾಲ್ಕು ಮೈನಸ್ ಹತ್ತು, ಮೈನಸ್ ಹತ್ತರಲ್ಲಿ ಒಂದನ್ನು ಕಳೆದಾಗ ಮೈನಸ್ ಒಂಬತ್ತು. ಎರಡನೇ ಕಂಬ ಸಾಲು ಮೈನಸ್ ಹತ್ತು ಪ್ಲಸ್ ಆಫ್ ಮೈನಸ್ ಮೂರು ಮ ಪ್ಲಸ್ ನಾಲ್ಕು, ಮೈನಸ್ ಹತ್ತು ಮೈನಸ್ ಮೂರು ಮೈನಸ್ ಹದಿಮೂರು, ಮೈನಸ್ ಹದಿಮೂರು ನಾಲ್ಕಾದಾಗ ಮೈನಸ್ ಒಂಬತ್ತು. ಮೂರನೇ ಕಂಬ ಸಾಲು zero plus of minus two minus ಏಳು, ಮೈನಸ್ ಎರಡು ಕೂಡಿಸಿದಾಗ ಮೈನಸ್ ಒಂಬತ್ತು. ಇನ್ನು ಒಂದನೇ ಅಡ್ಡ ಸಾಲು ಒನ್ ಪ್ಲ one one plus into bracket minus ಹತ್ತು ಪ್ಲಸ್ ಜೀರೋ, ಮೈನಸ್ ಹತ್ತರಲ್ಲಿ ಒಂದು ಕಳೆದಾಗ ಮೈನಸ್ ಒಂಬತ್ತು. ಎರಡನೇ ಅಡ್ಡ ಸಾಲು ಮೈನಸ್ ನಾಲ್ಕು ಮೈನಸ್ ಮೂರು ಮೈನಸ್ ಎರಡು ಕೂಡಿಸಿದಾಗ ಮೈನಸ್ ಒಂಬತ್ತು. ಮೂರನೇ ಅಡ್ಡ ಸಾಲು ಮೈನಸ್ ಆರು ಮೈನಸ್ ಏಳು ಕೂಡಿಸಿ ನಾಲ್ಕು ಕಳೆದಾಗ ಮೈನಸ್ ಒಂಬತ್ತು ಆಗ್ತದೆ. ಇನ್ನು ಒಂದನೇ ಕರ್ಣ ಒಂದು ಪ್ಲಸ್ ಮೈನಸ್ ಮೂರು ಮೈನಸ್ ಏಳು ಮಾಡಿದಾಗ ಮೈನಸ್ ಒಂಬತ್ತು ಆಗ್ತದೆ. ಇನ್ನು ಎರಡನೇ ಕರ್ಣ ಜೀರೋ ಪ್ಲಸ್ ಮೈನಸ್ ಮೂರು ಮೈನಸ್ ಆರು ಮೈನಸ್ ಒಂಬತ್ತು, ಎಲ್ಲ ಸೇಮ್ ಬಂದಿರೋದು ಇದು ಮಾಯಾ ಚೌಕ ಆಗ್ತದೆ. ಇಲ್ಲಿ ಕೊಟ್ಟಿರುವ ಎ ಮತ್ತು ಬಿ ಬೆಲೆಗಳಿಗೆ A into A minus into bracket minus B is equal to A plus B ಆಗಿ ಆಗುತ್ತದೆ ಎಂಬುದನ್ನು ಪರೀಕ್ಷಿಸಿ. ಇಲ್ಲಿ ಎ is equal to ಎರಡು, ಬಿ is equal to ಹದಿನೆಂಟು ಅದ. A minus of minus B is equal to A plus B. ಅವಾಗ ಇಪ್ಪತ್ತೊಂದು ಮೈನಸ್ ಇಂಟು ಮೈನಸ್ ಹದಿನೆಂಟು is equal to ಇಪ್ಪತ್ತೊಂದು ಪ್ಲಸ್ ಹದಿನೆಂಟು, ಇಪ್ಪತ್ತೊಂದು ಮೈನಸ್ ಇಂಟು ಮೈನಸ್ ಪ್ಲಸ್ ಹದಿನೆಂಟು is equal to ಇಪ್ಪತ್ತೊಂದು ಪ್ಲಸ್ ಹದಿನೆಂಟು, ಇಪ್ಪತ್ತೊಂದರ ಹದಿನೆಂಟು ಕೂಡಿಸ ಮೂವತ್ತೊಂಬತ್ತು, ಇದು ಮೂವತ್ತೊಂಬತ್ತು. ಇನ್ನು ಬಿ ಚಿತ್ರ ಒನ್ನೂರ ಹದಿನೆಂಟು ಒನ್ನೂರ ಇಪ್ಪತ್ತೈದು. ಆವಾಗ ಒನ್ನೂರ ಹದಿನೆಂಟು ಮೈನಸ್ ಆಫ್ ಮೈನಸ್ ನೂರ ಇಪ್ಪತ್ತೈದು is equal to ಒನ್ನೂರ ಹದಿನೆಂಟು ಪ್ಲಸ್ ಇಪ್ಪತ್ತೈದು ಮಾಡಿದಾಗ ನೂರ ಹದಿನೆಂಟರಲ್ಲಿ ನೂರ ಇಪ್ಪತ್ತೈದು ಕೂಡಿಸಾಗ ಎರಡು ನೂರ ನಲವತ್ತ್ಮೂರು, ನೂರ ಹದಿನೆಂಟು ನೂರ ಇಪ್ಪತ್ತೈದು ಕೂಡಿಸಾಗ ಇದು ಎರಡು ನೂರ ನಲವತ್ತ್ಮೂರು ಸಮ ಆಗ್ತದೆ. ಇನ್ನು ಮೂರನೇದು ಎ is equal to ಎಪ್ಪತ್ತೈದು ಅದ, ಬಿ is equal to ಎಂಬತ್ನಾಲ್ಕು ಅದ. ಇಲ್ಲಿ ಎಪ್ಪತ್ತೈದು ಮೈನಸ್ ಆಫ್ ಮೈನಸ್ ಎಂಬತ್ನಾಲ್ಕು is equal to ಎಪ್ಪತ್ತೈದು ಪ್ಲಸ್ ಎಂಬತ್ನಾಲ್ಕು. ಇಲ್ಲಿ ಎಪ್ಪತ್ತೈದರಲ್ಲಿ ಎಂಬತ್ನಾಲ್ಕು ಕೂಡಿಸಾಗ ನೂರ ಐವತ್ತೊಂಬತ್ತು, ನೂರ ಐವತ್ತೊಂಬತ್ತು ನೂರ ಐವತ್ತೊಂಬತ್ತಕ್ಕೆ ಸಮ ಆಗ್ತದೆ. ಎ is equal to ಇಪ್ಪತ್ತೆಂಟು, ಬಿ is equal to ಹನ್ನೊಂದು ಅದ. A minus of minus B is equal to A plus B. ಇಪ್ಪತ್ತೆಂಟು ಮೈನಸ್ ಆಫ್ ಮೈನಸ್ ಹನ್ನೊಂದು is equal to ಇಪ್ಪತ್ತೊಂದು ಪ್ಲಸ್ ಹನ್ನೊಂದು. ಅವಾಗ ಇಪ್ಪತ್ತೆಂಟರಲ್ಲಿ ಪ್ಲಸ್ ಹನ್ನೊಂದು ಕೂಡ್ಸೋಣ, ಮೂವತ್ತೊಂಬತ್ತು is equal to ಮೂವತ್ತೊಂಬತ್ತು ಆಗ್ತದೆ. ಇನ್ನು ಮುಂದಿನ ಹೇಳಿಕೆಗಳು ಸರಿಯಾಗಿರುವಂತೆ ಆಗುವಂತೆ ಇಲ್ಲಿ ದೊಡ್ಡದು, ಸಣ್ಣದು ಮತ್ತು ಸಮ ಚಿಹ್ನೆಗಳನ್ನು ಖಾಲಿ ಬಿಟ್ಟಿರುವ ಸ್ಥಳದಲ್ಲಿ ತುಂಬಿರಿ. ಇಲ್ಲಿ ಕೊಡಲಾಗಿದೆ. ಮೈನಸ್ ಎಂಟು ಪ್ಲಸ್ ಆಫ್ ಮೈನಸ್ ನಾಲ್ಕು ಬ್ರಕೆಟ್ ಮೈನಸ್ ಎಂಟು ಮೈನಸ್ ಆಫ್ ಮೈನಸ್ ನಾಲ್ಕು. ಇಲ್ಲಿ ಮೈನಸ್ ಎಂಟು ಮೈನಸ್ ನಾಲ್ಕು ಮೈನಸ್ ಹನ್ನೆರಡು, ಮೈನಸ್ ಎಂಟು ನಾಲ್ಕು ಸಹ ಮೈನಸ್ ನಾಲ್ಕು. ಹಾಗಾದ್ರೆ ಯಾವ್ದು ದೊಡ್ಡದಾಗ್ತದೆ? ಮೈನಸ್ ನಾಲ್ಕು ದೊಡ್ಡದಾಗ್ತದೆ ಮೈನಸ್ ಹನ್ನೆರಡಕ್ಕಿಂತ. ಅದೇ ರೀತಿ ಈ ರೀತಿ ಬರ್ತದೆ. ಇನ್ನು ಮೈನಸ್ ಮೂರು ಪ್ಲಸ್ ಏಳು ಮೈನಸ್ ಹತ್ತೊಂಬತ್ತು, ಈಚೆ ಕಡೆ ಹದಿನೈದು ಮೈನಸ್ ಎಂಟು ಪ್ಲಸ್ ಆಫ್ ಮೈನಸ್ ಒಂಬತ್ತು ಅದ. ಈ ಕಡೆ ಬಿಡಿಸ್ಕೊಂಡಾಗ ಮೈನಸ್ ಮೂರು ಪ್ಲಸ್ ಏಳು ಮೈನಸ್ ಹತ್ತೊಂಬತ್ತು, ಅವಾಗ ಮೈನಸ್ ಕೂಡಿಸಿದಾಗ ಮೈನಸ್ ಇಪ್ಪತ್ತೆರಡು ಪ್ಲಸ್ ಏಳು ಆಗ್ತದೆ. ಇಪ್ಪತ್ತೆರಡರಲ್ಲಿ ಏಳು ಕಾದಾಗ ಮೈನಸ್ ಹದಿನೈದು ಬರ್ತದೆ, ಯಾಕೆ ದೊಡ್ಡ ಸಂಖ್ಯೆ ಮೈನಸ್ ಅದ. ಇನ್ನು ಈ ಕಡೆ ಹದಿನೈದು ಮೈನಸ್ ಎಂಟು ಮೈನಸ್ ಒಂಬತ್ತು ಮಾಡಿದಾಗ ಹದಿನೈದರಲ್ಲಿ ಮೈನಸ್ ಹದಿನೇಳು ಕಾದಾಗ ಮೈನಸ್ ಎರಡು ಬರ್ತದೆ. ಅಂದ್ರೆ ಮೈನಸ್ ಎರಡು ಮೈನಸ್ ಹದಿನೇಳಕ್ಕಿಂತ ದೊಡ್ಡದಾಗ್ತದೆ. ಅದಕ್ಕೆ ಈ ರೀತಿ ಸಿಂಬಲ್ ಬರ್ತದೆ, ಈ ರೀತಿ ಸಿಂಬಲ್ ಬರ್ತದೆ. ಇದು ದೊಡ್ಡದು. ಇನ್ನು ಮ ಇಪ್ಪತ್ತ್ಮೂರು ಮೈನಸ್ ನಲವತ್ತೊಂದು ಪ್ಲಸ್ ಹನ್ನೊಂದು, ಇಪ್ಪತ್ತ್ಮೂರು ಮೈನಸ್ ನಲವತ್ತೊಂದು ಮೈನಸ್ ಹನ್ನೊಂದು. ನಂತರ ಪ್ಲಸ್ ಕೂಡಿಸಿದಾಗ ಮೂವತ್ತ್ನಾಲ್ಕರಲ್ಲಿ ನಲವತ್ತೊಂದನ್ನು ಕಳಿಬೇಕು, ಆವಾಗ ಮೈನಸ್ ಏಳು ಬರ್ತದೆ. ಇಪ್ಪತ್ತ್ಮೂರರಲ್ಲಿ ಮೈನಸ್ ಐವತ್ತೈದನ್ನು ಕಳೆದಾಗ ಇಪ್ಪತ್ತೊಂಬತ್ತು ಬರ್ತದೆ. ಮೈನಸ್ ಏಳು ಮೈನಸ್ ಇಪ್ಪತ್ತೊಂಬತ್ತಲ್ಲಿ ಯಾವುದು ದೊಡ್ಡದು ಅಂದಾಗ ಇದು ದೊಡ್ಡದಾಗ್ತದೆ, ಅದರಿಂದ ಸಿಂಬಲ್ ಇದು ಬರ್ತದೆ. ಇನ್ನು ಮೂವತ್ತೊಂಬತ್ತು ಪ್ಲಸ್ ಆಫ್ ಮೈನಸ್ ಇಪ್ಪತ್ತ್ನಾಲ್ಕು ಮೈನಸ್ ಹದಿನೈದು, ಮೂವತ್ತಾರು ಪ್ಲಸ್ ಆಫ್ ಮೈನಸ್ ಐವತ್ತೆರಡು ಮೈ ಮೈನಸ್ ಆಫ್ ಮೈನಸ್ ಮೂವತ್ತಾರು, ಮೂವತ್ತೊಂಬತ್ತು ಮೈನಸ್ ಇಪ್ಪತ್ತ್ನಾಲ್ಕು ಮೈನಸ್ ಹದಿನೈದು, ಮೂವತ್ತೊಂಬತ್ತರ ಮೂವತ್ತೊಂಬತ್ತು ಕಳೆದಾಗ ಜೀರೋ. ಇನ್ನು ಮೂವತ್ತಾರು ಮೈನಸ್ ಐವತ್ತೆರಡು ಪ್ಲಸ್ ಮೂವತ್ತಾರು, ನಂತರ ಪ್ಲಸ್ ಕೂಡಿಸಾಗ ಎಪ್ಪತ್ತೆರಡು ಆಗ್ತದೆ. ಎಪ್ಪತ್ತೆರಡರ ಐವತ್ತೆರಡು ಕಳೆದಾಗ ಇಪ್ಪತ್ತು, ಅಂದ್ರೆ ಜೀರೋ ಇಪ್ಪತ್ತಕ್ಕಿಂತ ದೊಡ್ಡದಿರೋದ್ರಿಂದ ಈ ರೀತಿ ಈ ರೀತಿ ಸಿಂಬಲ್ ಬರ್ತದೆ.
ಈ ರೀತಿ ದೊಡ್ಡದು ಸಿಂಬಲ್ ಬರ್ತದೆ. ಇನ್ನು ಮೈನಸ್ ಎರಡು ನೂರ ಮೂವತ್ತೊಂದು ಪ್ಲಸ್ ಎಪ್ಪತ್ತೊಂಬತ್ತು ಪ್ಲಸ್ ಐವತ್ತೊಂದು, ಮೈನಸ್ ಮುನ್ನೂರ ಮೂವತ್ತೊಂಬತ್ತೊಂಬತ್ತು ಪ್ಲಸ್ ನೂರ ಐವತ್ತೊಂಬತ್ತು ಪ್ಲಸ್ ಎಂಬತ್ತೊಂದು, ಮೈನಸ್ ಎರಡು ನೂರ ಮೂವತ್ತೊಂದರಾಗ ನೂರ ಮೂವತ್ತು ಕೂಡಿಸಾಗ ಮೈನಸ್ ಒಂದರ ಒಂದು, ಮೈನಸ್ ಮುನ್ನೂರ ತೊಂಬತ್ತೊಂಬತ್ತರಾಗ ಎರಡು ನಲ್ವತ್ತು ಕೂಡಿಸಾಗ ಮೈನಸ್ ಒಂದುನೂರ ಐವತ್ತೊಂಬತ್ತು. ಈಗ ಮೈನಸ್ ಒಂದುನೂರ ಐವತ್ತೊಂದರಾಗ ಮೈನಸ್ ನೂರ ಐವತ್ತೊಂಬತ್ತು ಯಾವ್ದು ದೊಡ್ಡದಂದ್ರೆ ಮೈನಸ್ ಒಂದುನೂರ ಒಂದು ದೊಡ್ಡದಾಗ್ತದೆ. ಈ ರೀತಿ ಸಿಂಬಲ್ ಬರ್ತದೆ. ಒಂದು ನೀರಿನ ತೊಟ್ಟಿಯು ಒಳಭಾಗದಲ್ಲಿ ಮೆಟ್ಟಿಲುಗಳಿವೆ. ಕೋತಿಯೊಂದು ಮೆಟ್ಟಿಲುಗಳಲ್ಲಿನ ಮೇಲೆ ಅಂದರೆ ಮೊದಲ ಮೆಟ್ಟಿಲು ಕುಳಿತಿದೆ. ನೀರಿನ ಮಟ್ಟವು ಒಂಬತ್ತನೇ ಮೆಟ್ಟಿಲದ. ಒಂದನೇ ಪ್ರಶ್ನೆ, ಕೋತಿಯು ಒಂದನೇ ಮೂರು ಮೆಟ್ಟಿಲು ಕೆಳಗೆ ಜಿಗಿದು ಎರಡು ಮೆಟ್ಟಿಲು ಹಿಂದಕ್ಕೆ ಜಿಗಿತದೆ. ಎಷ್ಟು ಜಿಗಿತದಲ್ಲಿ ಅದು ನೀರಿನ ಮಟ್ಟವನ್ನು ತಲುಪ್ತದೆ ಅಂತ ಕೇಳಿದ್ರು. ನೋಡಿ, ಕೋತಿಯು ಕೆಳಗೆ ಜಿಗಿದ ಜಿಗಿತ ಮೂರು ಮೆಟ್ಟಿಲು, ಕೋತಿಯು ಪುನಃ ಮೇಲೆ ಜಿಗಿದ ಜಿಗಿತ ಎರಡು. ಆಗ ಮೊದಲ ಜಿಗಿತದಲ್ಲಿ ಒನ್ ಪ್ಲಸ್ ಮೂರು ಅಂದ್ರೆ ನಾಲ್ಕನೇ ಮೆಟ್ಟಿಲು, ಎರಡನೇ ಜಿಗಿತದಲ್ಲಿ ನಾಲ್ಕು ಮೈನಸ್ ಎರಡು ಎರಡನೇ ಮೆಟ್ಟಿಲು ಬರ್ತದೆ, ಮೂರನೇ ಜಿಗಿತದಲ್ಲಿ ಎರಡು ಪ್ಲಸ್ ಐದು ಅಂದರೆ ಐದನೇ ಮೆಟ್ಟಿಲು, ನಾಲ್ಕನೇ ಜಿಗಿತದಲ್ಲಿ ಐದು ಮೈನಸ್ ಎರಡು ಅಂದಾಗ ಮೂರನೇ ಮೆಟ್ಟಿಲು ಬರ್ತದೆ, ಐದನೇ ಜಿಗಿತದಲ್ಲಿ ಮೂರು ಪ್ಲಸ್ ಮೂರು ಅಂದಾಗ ಆರನೇ ಮೆಟ್ಟಿಲು ಬರ್ತದೆ, ಆರನೇ ಜಿಗಿತದಲ್ಲಿ ಆರು ಮೈನಸ್ ಎರಡು ಅಂದಾಗ ನಾಲ್ಕನೇ ಮೆಟ್ಟಿಲು ಬರ್ತದೆ, ಇನ್ನು ಏಳನೇ ಜಿಗಿತದಲ್ಲಿ ನಾಲ್ಕು ಪ್ಲಸ್ ಮೂರು ಅಂದಾಗ ಏಳನೇ ಮೆಟ್ಟಿಲು ಬರ್ತದೆ, ಎಂಟನೇ ಜಿಗಿತದಲ್ಲಿ ಏಳು ಮೈನಸ್ ಎರಡು ಅಂದಾಗ ಐದನೇ ಮೆಟ್ಟಿಲು ಬರ್ತದೆ. ಇನ್ನು ಒಂಬತ್ತನೇ ಜಿಗಿತದಲ್ಲಿ ಐದು ಪ್ಲಸ್ ಮೂರು ಅಂದಾಗ ಎಂಟನೇ ಮೆಟ್ಟಿಲು ಬರ್ತದೆ, ಹತ್ತನೇ ಜಿಗಿತದಲ್ಲಿ ಎಂಟು ಮೈನಸ್ ಎರಡು ಅಂದಾಗ ಆರನೇ ಮೆಟ್ಟಿಲು, ಹನ್ನೊಂದನೇ ಜಿಗಿತದಲ್ಲಿ ಆರು ಪ್ಲಸ್ ಮೂರು ಅಂದಾಗ ಒಂಬತ್ತನೇ ಮೆಟ್ಟಿಲು ಬರ್ತದೆ. ಹೀಗೆ ಕೋತಿ ಹನ್ನೊಂದು ಜಿಗಿತದಲ್ಲಿ ಒಂಬತ್ತನೇ ಮೆಟ್ಟಿಲು ನೀರಿನ ಮಟ್ಟವನ್ನು ತಲುಪ್ತದೆ. ನೀರು ಕುಡಿದ ನಂತರ ಅದು ಹಿಂದಕ್ಕೆ ಬರಬೇಕಿದೆ. ಇದಕ್ಕೆ ಪ್ರತಿ ಬಾರಿಯೂ ಅದು ನಾಲ್ಕು ಮೆಟ್ಟಿಲು ಮೇಲಕ್ಕೆ ಮತ್ತು ಎರಡು ಮೆಟ್ಟಿಲು ಕೆಳಗೆ ಜಿಗಿತದೆ. ಎಷ್ಟು ಜಿಗಿತದಲ್ಲಿ ಅದು ಮೇಲಿನ ತುದಿಯ ಮೆಟ್ಟಿಲನ್ನು ತಲುಪ್ತದೆ. ಪ್ರಾರಂಭದ ಮೆಟ್ಟಿಲು ಒಂಬತ್ತನೇ ಮೆಟ್ಟಿಲದ, ತಲುಪುವ ಮೆಟ್ಟಿಲು ಒಂದನೇ ಮೆಟ್ಟಿಲು. ಕೋತಿಯು ಮೇಲಕ್ಕೆ ಜಿಗಿದಾಗ ಜಿಗಿತ ನಾಲ್ಕು ಮೆಟ್ಟಿಲು, ಕೋತಿ ಪುನಃ ಕೆಳಕ್ಕೆ ಜಿಗಿದ ಜಿಗಿತ ಎರಡು ಮೆಟ್ಟಿಲು. ಆಗ ಮೊದಲ ಜಿಗಿತದಲ್ಲಿ ಒಂಬತ್ತು ಮೈನಸ್ ನಾಲ್ಕು ಅಂದಾಗ ಐದನೇ ಮೆಟ್ಟಿಲು ಬರ್ತದೆ. ಎರಡನೇ ಜಿಗಿತದಲ್ಲಿ ಐದು ಪ್ಲಸ್ ಎರಡು ಅಂದಾಗ ಏಳನೇ ಮೆಟ್ಟಿಲು ಬರ್ತದೆ. ಮೂರನೇ ಜಿಗಿತದಲ್ಲಿ ಏಳು ಮೈನಸ್ ನಾಲ್ಕು ಅಂದಾಗ ಮೂರನೇ ಮೆಟ್ಟಿಲು, ನಾಲ್ಕನೇ ಜಿಗಿತದಲ್ಲಿ ಮೂರು ಪ್ಲಸ್ ಎರಡು ಅಂದಾಗ ಐದನೇ ಮೆಟ್ಟಿಲು ಬರ್ತದೆ. ಐದನೇ ಜಿಗಿತದಲ್ಲಿ ಐದು ಮೈನಸ್ ನಾಲ್ಕು ಅಂದಾಗ ಒಂದನೇ ಮೆಟ್ಟಿಲು. ಕೋತಿ ಐದು ಜಿಗಿತದಲ್ಲಿ ಮೊದಲನೇ ಮೆಟ್ಟಿಲನ್ನು ತಲುಪ್ತದೆ. ಕೆಳಗೆ ಚಲಿಸಿದ ಮೆಟ್ಟಿಲುಗಳ ಸಂಖ್ಯೆಯನ್ನು ಋಣ ಪೂರ್ಣಾಂಕದಿಂದ ಮತ್ತು ಮೇಲಕ್ಕೆ ಚಲಿಸಿದ ಮೆಟ್ಟಿಲುಗಳ ಸಂಖ್ಯೆಯನ್ನು ಧನ ಪೂರ್ಣಾಂಕ ಸೂಚಿಸಿದರೆ ಭಾಗ ಒಂದು ಮತ್ತು ಭಾಗ ಎರಡರಲ್ಲಿ ಅದರ ಚಲನೆಯ ಮುಂದಿರುವ ಪೂರ್ಣಗೊಳಿಸಿ ಗುರುತಿಸಿ. ಪ್ಲಸ್ ಮೈನಸ್ ಮೂರು ಪ್ಲಸ್ ಎರಡು ಮೈನಸ್ ಡ್ಯಾಶ್ ಡ್ಯಾಶ್ ಮೈನಸ್ ಎಂಟು. ಅದೇ ರೀತಿ ಬಿ ನಾಲ್ಕು ಮೈನಸ್ ಎರಡು ಪ್ಲಸ್ ಡ್ಯಾಶ್ ಡ್ಯಾಶ್ ಎಂಟು. ಎನಲ್ಲಿನ ಮೊತ್ತ ಮೈನಸ್ ಎಂಟು, ಇದು ಎಂಟು ಮೆಟ್ಟಿಲು ಕೆಳಗೆ ಇಳಿದನ್ನು ಸೂಚಿಸ್ತದೆ. ಇನ್ನು ಬಿ ಯಲ್ಲಿನ ಮೊತ್ತ ಎಂಟು, ಅದರಲ್ಲಿ ಏನನ್ನು ಸೂಚಿಸ್ತದೆ ಕೇಳಿದರು. ನೋಡಿರಿ, ಎ ಮೈನಸ್ ಮೂರು ಪ್ಲಸ್ ಎರಡು ಮೈನಸ್ ಮೂರು ಪ್ಲಸ್ ಎರಡು ಮೈನಸ್ ಮೂರು ಪ್ಲಸ್ ಎರಡು ಈ ರೀತಿ ಮಾಡ್ಕೋತ ಬಂದಾಗ ಉತ್ತರ ಮೈನಸ್ ಎಂಟು ಬರ್ತದೆ ಭಾಳಷ್ಟು ಆದ ನಂತರ. ನಂತರ ಬಿ ನಾಲ್ಕು ಮೈನಸ್ ಎರಡು ಪ್ಲಸ್ ನಾಲ್ಕು ಮೈನಸ್ ಎರಡು ಪ್ಲಸ್ ನಾಲ್ಕು ಮೈನಸ್ ಎರಡು ಪ್ಲಸ್ ನಾಲ್ಕು ಮೈನಸ್ ಎರಡು ಎಂಟು ಬರ್ತದೆ. ಹಂಗಾರೆ ಮುಂದಿನದು ಬಿನಲ್ಲಿ ಮೊತ್ತ ಎಂಟು ಏನನ್ನು ಕೋತಿ ಮೇಲೇರಲು ಎಂಟು ಜಿಗಿತಗಳನ್ನು ತೆಗೆದುಕೊಂಡಿದೆ ಅನ್ನೋದು ಇದರ ಮೂಲಕ ಗೊತ್ತಾಗ್ತದೆ.
ಇಷ್ಟು ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.